ರೇಸಿಂಗ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಬೈಕ್ ಮೇಲೆ ಅಗಾಧ ಪ್ರಮಾಣದ ಪ್ರೀತಿ ಇಟ್ಟಿರೋ ಚಿಗುರು ಮೀಸೆಯ 18ರ ಹುಡುಗರಿಂದ ಶುರು ಮಾಡಿ ರಿಟೈರ್ಮೆಂಟ್ ತಗೊಂಡು ರೆಸ್ಟ್ ನಲ್ಲಿರೋ ವಯಸ್ಸಾದವರವರೆಗೆ ಇದರ ಕ್ರೇಜು ಇದ್ದೇ ಇರುತ್ತೆ. ರೇಸ್ ಅಂದ್ರೆ ಕಾಂಪಿಟೇಷನ್, ರೇಸ್ ಅಂದ್ರೆ ಹುಮ್ಮಸ್ಸು, ರೇಸ್ ಅಂದ್ರೆ ವೇಗ. ಈ ರೇಸ್ಗೆ ವಯಸ್ಸಿನ ಮಿತಿ ಇಲ್ಲ. ಸೇಮ್ ಟು ಸೇಮ್ ನಮ್ ಜೀವನ ಇದ್ದಂಗೆ. ಬೈಕ್ ರೇಸ್ ನಲ್ಲಿ ಬೈಕ್ ಅನ್ನ ಮಾಡಿಫೈಡ್ ಮಾಡಿ ಅದರಿಂದ ವೇಗದ ರೈಡ್ ಅನ್ನ ಮಾಡಿ ತಮ್ಮ ಗುರಿಯನ್ನ ಮುಟ್ತಾರೆ. ಜೀವನನೂ ಕೂಡ ಒಂಥರ ರೇಸ್ ಇದ್ದಂಗೆ. ಇಲ್ಲಿ ದೇವರು ನಮಗೆ ಸಮಯ ಮತ್ತು ನಮ್ಮ ಕೆಲಸವನ್ನ ನಮ್ಮ ಕೈಗೆ ಕೊಡ್ತಾನೆ. ಅದನ್ನ ನಮ್ಮ ಜೀವನದ ರೇಸ್ನಲ್ಲಿ ನಾವೇ ಮಾಡಿಫೈಡ್ ಮಾಡಿಕೊಂಡು ನಮ್ಮ ಗುರಿನ ಮುಟ್ಬೇಕಾಗಿರುತ್ತೆ. ಅಂದಾಗೆ ಇಷ್ಟೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ಇಷ್ಟು ದಿನ ಪಬ್ಲಿಕ್ ಹೈವೇನಲ್ಲಿ ಓಡಾಡ್ಕೊಂಡು ಮೋಟೋ ವ್ಲಾಗ್ ವಿಡಿಯೋಸ್ನ ಮಾಡಿ ನಿಮಗೆ ತಿಳಿಸ್ತಾ ಇದ್ದೆ. ಆದ್ರೆ ಇವತ್ತು ಟ್ರ್ಯಾಕ್ನಲ್ಲಿ ಬೈಕ್ಗಳ ನಡುವೆ ಒಂದು ರೇಸ್ ಅನ್ನೋದು ಹೇಗೆ ನಡೆಯುತ್ತೆ ಅಂತ ತಿಳಿಸ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ನನ್ನ ಜೀವನನೂ ಕೂಡ ಒಂಥರ ರೇಸ್ ಇದ್ದಂಗೆ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ 2013ರಲ್ಲಿ ನಂಜನಗೂಡು ಹತ್ರ ಕಡ್ಕೋಳ ಅನ್ನೋ ಒಂದು ಊರಲ್ಲಿ TVS ಕಂಪ್ನಿದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇತ್ತು. ಅಲ್ಲಿಗೆ ಸಂಡೇ ವರ್ಕ್ಗೆ ಅಂತ ಹೋಗಿ 220 ರೂಪಾಯಿನ ದುಡ್ಕೊಂಡು ಬರ್ತಿದ್ದೆ. ಆದರೆ ಇವತ್ತು ಅದೇ TVS company ತಮ್ಮ ರೇಸ್ ಬೈಕ್ಗಳು ಒಂದು ರೇಸಿಂಗ್ನಲ್ಲಿ ಹೇಗೆಲ್ಲ ಸ್ಪರ್ಧೆ ಮಾಡುತ್ತೆ ಮತ್ತೆ ಅದರ ಪ್ರೋಸೆಸ್ ಹೇಗಿರುತ್ತೆ ಅಂತ ನೀವು ನಿಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ತಿಳಿಸಿ ಅಂತ ನನ್ನನ್ನೇ ಇನ್ವೈಟ್ ಮಾಡಿದ್ದಾರೆ. ಹೌದು, TVS company ಕಡೆಯಿಂದ ನನ್ನನ್ನು ಇವತ್ತು ಇನ್ವೈಟ್ ಮಾಡಿರೋದು ನನ್ನ ಜೀವನದ ಒಂದು ಸಣ್ಣ ರೇಸ್ನಲ್ಲಿ ನಾನು ಗೆದ್ದಷ್ಟೇ ನನಗೆ ಫೀಲ್ ಆಯಿತು. ಸಂಡೇ ವರ್ಕ್ನ helper boy to a social media influencer.
Exact ಆಗಿ ನಾನು ಇವಾಗ ಎಲ್ಲಿದ್ದೀನಿ ಅಂತಂದ್ರೆ ಮಂಗಳೂರು ಉಡುಪಿ ಮೈನ್ ರೋಡ್ ಅಲ್ಲಿ ಗೋಲ್ಡ್ ಫಿಂಚ್ ಅಂತ ಹೇಳಿ ಅಲ್ಲಿ Indian national super cross championship ನ 5ನೇ ರೌಂಡ್ ನಡೀತಾ ಇದೆ. ಸೊ ಅದನ್ನ ನೋಡಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಇಷ್ಟು ದಿನ ನಾನು ಟೂರಿಂಗ್ ಮಾಡ್ತಿದ್ದವನ್ಗೆ ಇವತ್ತು ಹೊಸದಾಗಿ ಒಂದು ರೇಸಿಂಗ್ ಹೇಗ್ ನಡೆಯುತ್ತೆ ಅಂತ ನೋಡಂತ ಪ್ರಯತ್ನ ಇದು. ಬಂದಿರಲಿಲ್ಲ ಈ ತರ ಯಾವ ರೀತಿಯ ಒಂದು ರೇಸಿಂಗ್ ನಡೆಯುತ್ತೆ ಅಂತ ತಿಳ್ಕೊಳ್ಳುವಂತ ಆಸಕ್ತಿ ನನಗೂ ಇದೆ. ಜೊತೆಗೆ ಅದರ ಸಂಪೂರ್ಣ ಮಾಹಿತಿನ ನಿಮಗೆ ತಿಳಿಸ್ಕೊಡೋಂಥ ಪ್ರಯತ್ನನ ನಾನು ಮಾಡ್ತೀನಿ. ಬನ್ನಿ ಇವಾಗ ನಾವು ಸೀದಾ ಒಳಗಡೆ ರೇಸಿಂಗ್ ಹೇಗ್ ನಡೆಯುತ್ತೆ ಅನ್ನೋದನ್ನ ಫುಲ್ ಆಗಿ ತಿಳ್ಕೊಳ್ಳೋಣ. ಆಲ್ರೆಡಿ ಇವಾಗ ಗಾಡಿಗಳೆಲ್ಲ ಲೈನ್ ಅಪ್ ಆಗಿದೆ, ಇನ್ನೇನ್ ಶುರು ಆಗುತ್ತೆ. ಶುರು ಆಗ್ಬೇಕಾದ್ರೆ ಮಜಾ ಏನು ಅಂತಂದ್ರೆ ಫುಲ್ ರೇವ್ ಆಗುತ್ತೆ ಗೊತ್ತಾ, ಅದು ಹುಡುಗರಿಗೆ ಮಾತ್ರ ಅದು ಫೀಲ್ ಆಗೋದು. ಆ ರೇವ್ನ ಕೇಳಿ ಎಷ್ಟು ಚೆನ್ನಾಗಿದೆ ಅಂತ.
This is the provisional result. This is the provisional results for now. In the third place is number 43, Rian Haig. In the fourth, it's 46, Ikshan Shanbai. Congratulations to the champs.
ಅವ್ರ ಮಗಳು, ಅವರ ಚಿಕ್ಕ ಮಗ ಇಬ್ರು ಕೂಡ ರೇಸ್ನೆ ಮಾಡ್ತಾರೆ. ಎರಡು ಮಕ್ಕಳಿಗೆ ಅವ್ರಿಗೆ ಏನ್ ಇಂಟ್ರೆಸ್ಟ್ ಇರುತ್ತೋ ಅದರಲ್ಲೇ ಪುಷ್ ಅಪ್ ಮಾಡ್ಬೇಕು ಅನ್ನೋ ಒಂದು ಯೋಚನೆ ನಿಮ್ಗೆ ಯಾವಾಗಿಂದ ಬಂತು?
ಮೋಟರ್ ಸ್ಪೋರ್ಟ್ಸ್ ಒಂದಿತ್ತು, ಅವರು ರೇಸಿಂಗ್ ಮಾಡಬೇಕು. ನನಗೆ ತುಂಬ ಆಸೆ ಇತ್ತು ಇಬ್ಬರು ಮಕ್ಕಳು ಸಹ ರೇಸಿಂಗ್ ಮಾಡಬೇಕಂತ. ಅವರಿಗೆ ಬಾಸ್ಕೆಟ್ ಬಾಲ್, ಟೆನ್ನಿಸ್ ಎಲ್ಲ ಗೇಮ್ ನಾವು ಇದು ತೋರಿಸಿದ್ದೇವೆ, ಸ್ವಿಮ್ಮಿಂಗ್ ಎಲ್ಲ. ಫೈನಲಿ ನನ್ನ ಲಕ್ ಒಳ್ಳೇದು, ಅವರಿಬ್ಬರು ಸಹ ಮೋಟರ್ ಸ್ಪೋರ್ಟ್ಸ್ ಚೂಸ್ ಮಾಡಿದ್ರು.
ಓವರ್ ಆಲ್ ರಿಸಲ್ಟ್ ಅಲ್ಲಿ ಇವಾಗ ಲೀಡಲ್ಲಿ ಇದಾರಲ್ಲ, ಸೊ ನಿಮ್ಗೆ ಹೆಂಗ್ ಫೀಲ್ ಆಗ್ತಿದೆ?
ಹೌದು, ತುಂಬ ಪ್ರೌಡ್ ಫೀಲಿಂಗ್. ನಾವು ಇಷ್ಟೆಲ್ಲ ನಮಗಿಂತ ಜಾಸ್ತಿ ಮಕ್ಕಳು ಹಾರ್ಡ್ ವರ್ಕ್ ತಗೊಳ್ತಾರೆ, ರಿಸ್ಕ್ ತುಂಬ ತಗೊಳ್ತಾರೆ ಅದು. ಮತ್ತೆ ಫೈನಲ್ ಅವ್ರು ಪೋಡಿಯಮಿಗೆ ಬರುವಾಗ, ಗೆಲ್ಲುವಾಗ ತುಂಬ ಖುಷಿ ಆಗ್ತದೆ.
ಮಂಗಳೂರಲ್ಲಿ ನಾ ಫಸ್ಟ್ ಟೈಮ್ ರೇಸ್ ಆಗಿದ್ದು. ಟ್ರ್ಯಾಕ್ಸ್ ಅದು ತುಂಬಾ ಒಳ್ಳೆ ಮಾಡಿದ್ದಾರೆ ಇವರು. ಮತ್ತೆ ಈಗ ನಾನು ನೆಕ್ಸ್ಟ್ ಇಯರ್ ಪುನಃ ಮ್ಯಾಂಗ್ಳೂರ್ ಆಗ್ತೇನೆ ಅಂತ ಹೋಪ್ ಮಾಡ್ತಿದ್ದೇನೆ.
ನಾನು ಮುಂಚೆ ಸೂಪರ್ ಕ್ರಾಸ್ ಮಾಡ್ತಾ ಇದ್ದೆ, ಬಟ್ ಈ ವರ್ಷ ಹೀರೋಲಿ ಟೀಮಿಂದಾಗಿ ನನಗೆ ರೇಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಬಟ್ ನಾನು ಎವ್ರಿ ರೇಸ್ ಅವನೊಟ್ಟಿಗೆ ಬರ್ತೇನೆ ನೋಡಲಿಕ್ಕೆ, ಅವನನ್ನು ಚಿಯರ್ ಸಪೋರ್ಟ್ ಮಾಡಲಿಕ್ಕೆ, ಚಿಯರ್ ಮಾಡಲಿಕ್ಕೆ ಅವನನ್ನು.
ಸಪೋರ್ಟ್ ಕೊಡ್ಲಿಕ್ಕೆ
ತುಂಬ ಒಳ್ಳೆ ಟ್ರ್ಯಾಕ್ಸ್ ಒಳ್ಳೇದಿತ್ತು, ಅವ್ನು ತುಂಬ ಚಂದ ಓಡಿಸಿದ, ಮಜಾ ಬಂತು ಇಲ್ಲಿಗ.
ಒಂದು ಒಳ್ಳೆ ಇನ್ಸ್ಪಿರೇಷನ್ ಸ್ಟೋರಿ ನಮ್ಗೆ ಸಿಕ್ತು ಅಂತ ಅನಿಸ್ತು. ತುಂಬಾ ತುಂಬಾ thank you sir. Okay.
TVS ಅಂತಂದ್ರೆ TV Sundarram Iyengar ಅಂತ. 1911ರಲ್ಲಿ ಸುಂದರ್ರಾಮ್ ಅಯ್ಯಂಗಾರ್ ಅವರು ತಮಿಳುನಾಡಿನ ಮದುರೈನಲ್ಲಿ ಮೊದಲ ಬಾರಿಗೆ ಒಂದು ಬಸ್ ಸರ್ವಿಸ್ ಕೊಡುವಂತ ಕಂಪ್ನಿನ ಸೃಷ್ಟಿ ಮಾಡ್ತಾರೆ. ಆಗ ಹುಟ್ಟುತ್ತೆ ನಮ್ಮ Indian own brand company TVS. 1962ರಲ್ಲಿ ವಿದೇಶಿ ಕಂಪನಿಗಳ ಸಹಯೋಗದೊಂದಿಗೆ ಬ್ರೇಕ್ಗಳು, ಎಕ್ಸಾಸ್ಟ್ಗಳು ಮತ್ತೆ ಕಂಪ್ರೆಸರ್ಗಳು ಮತ್ತು ಇನ್ನಿತರ ವಾಹನದ ಬಿಡಿ ಭಾಗಗಳನ್ನ ತಯಾರಿಸೋಕೆ ಶುರು ಮಾಡ್ತಾರೆ. ಕಂಪ್ನಿ ಬೆಳೀತಾ ಬೆಳೀತಾ 1976ರಲ್ಲಿ TVS company ತಮಿಳುನಾಡಿನ ಹೊಸೂರಿನಲ್ಲಿ ಮೊಪೆಡ್ ತಯಾರಿಕಾ ಘಟಕವನ್ನ ಸ್ಥಾಪನೆ ಮಾಡುತ್ತೆ. 1980ರಲ್ಲಿ TVS 50 ನಮ್ಮ ನಿಮ್ಮೆಲ್ಲರ ಚೈಲ್ಡ್ಹುಡ್ನ ಡ್ರೀಮ್ ಬೈಕ್ ಒಂದನ್ನ ತಯಾರಿಸ್ತಾರೆ. ಇದು ಭಾರತದ ಮೊದಲ 2 ಸೀಟರ್ಗಳನ್ನ ಹೊಂದಿರತಕ್ಕಂತ ಒಂದು ಮೊಪೆಡ್ ಆಗಿತ್ತು. 1987ರಲ್ಲಿ ಜಪಾನ್ನ ಸುಜುಕಿ ಜೊತೆಗೂಡಿ ದ್ವಿಚಕ್ರ ವಾಹನಗಳ ತಯಾರಿಕೆಯಲ್ಲಿ ಹೊಸ ಸಂಚಲನವನ್ನೇ ಸೃಷ್ಟಿ ಮಾಡುತ್ತೆ. 2001ರಲ್ಲಿ ಎಲ್ಲಾ ಸಹಯೋಗಗಳೊಂದಿಗೆ ಮುಕ್ತಿ ಪಡೆದುಕೊಂಡು TVS motor company ಅಂತ ತನ್ನದೇ ಹೆಸರನ್ನ ಮರುನಾಮಕರಣ ಮಾಡುತ್ತೆ. ಭಾರತದಲ್ಲಿ ಅಂದಿನಿಂದ ಇಂದಿನವರೆಗೂ ಕೂಡ ಟೂ ವೀಲರ್ ಮಾರ್ಕೆಟ್ನಲ್ಲಿ TVS ಇವತ್ತಿಗೂ ಕೂಡ ಹೆಜ್ಜೆಯನ್ನ ಗುರುತಿಸಿಕೊಂಡಿದೆ. 2022ರಲ್ಲಿ ಮಾತ್ರ ಈ ಕಂಪನಿಯ ಒಟ್ಟು ಆದಾಯ 24,388 ಕೋಟಿ. ಆದಾಯದ ದೃಷ್ಟಿಯಿಂದ ನೋಡೋದಾದ್ರೆ TVS company ಭಾರತದ ಮೂರನೇ ಅತಿ ದೊಡ್ಡ ಮೋಟಾರ್ ಸೈಕಲ್ ಕಂಪನಿ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯಾದಂಥ ವಿಷಯ ಕೂಡ ಆಗಿರುತ್ತೆ.
ಸರ್, ಇದು ಗಾಡಿ ಕ್ಯಾಟಗರೀಸ್ ಇದೆಯಲ್ಲ, ಅದನ್ನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಕೊಡ್ತೀರಾ?
We are here in Supercross National Race Championship, and we take part in two classes, Group A class and Group C class. So in the Group A, we run our 300cc, and Group C, we take part in two races, Indian Expert and Indian Novice. We use our RTR 200, which is modified for Supercross.
Okay, so ಈಗ ಗಾಡಿಗೆ ಇಷ್ಟು CC ಇರಬೇಕು ಅಥವಾ ಕೆಲವೊಂದು ರೂಲ್ಸ್ ಇರುತ್ತಲ್ಲ, ಅದಿದೆಯಾ?
Group A is up to 500cc. We run a 300cc. Most no one runs actually 500cc for Supercross.
Okay.
Very torquey and it can take jumps. In Supercross, you need that initial Not top speed.
ಒಂದ್ಸಲ ತೋರ್ಸಕ್ಕಾಗತ್ತಾ ಗಾಡಿನ?
300, it is a liquid cooled DOHC engine, Fully proto in factory made.
Okay.
So it is modified for supercross, the suspension, everything is tuned. It has aftermarket suspension, which is modified again for each rider.
Okay.
This is the RTR 200, which we have converted to a supercross. So it doesn't look like the standard RTR 200 4V, but with the main engine there, whatever the rule permits us, we have made the modifications.
Thank you so much.
ಇಷ್ಟೆಲ್ಲ ರೇಸ್ನ ನೋಡ್ತಿರೋ ನಿಮಗೆ ಒಂದು ಡೌಟ್ ಬಂದಿರುತ್ತೆ, ಅರೆ ಇಷ್ಟೆಲ್ಲ ರೇಸ್ ಮಾಡೋದ್ರಿಂದ ನಮಗೇನು ಉಪಯೋಗ ಅಂತ ಅಲ್ವಾ? TVSದು ಒಂದು ಫಿಲಾಸಫಿ ಇದೆ, ಟ್ರ್ಯಾಕ್ ಟು ರೇಸ್ ಫಿಲಾಸಫಿ ಅಂತ. ಇದರ ಅರ್ಥ ಒಂದು ಟ್ರ್ಯಾಕ್ ಬೈಕ್ಗೆ ಏನೇನೆಲ್ಲ ಅಡ್ವಾನ್ಸ್ಮೆಂಟ್ ಒಂದು ಕಂಪ್ನಿ ಮಾಡುತ್ತೋ ಅದನ್ನೆಲ್ಲನೂ ಕೂಡ ರೋಡ್ಗೆ ತರಬೇಕು ಅಂತ. ಅಂದ್ರೆ ಯಾವ್ಯಾವ ಅಡ್ವಾನ್ಸ್ಮೆಂಟ್ಗಳಿಂದ ಟ್ರ್ಯಾಕ್ ಅಲ್ಲಿ ಬೈಕ್ಗೆ ಉಪಯೋಗ ಆಗಿರುತ್ತೋ ಅದು ಕನ್ಸ್ಯೂಮರ್ಗೂ ಕೂಡ ಸಿಗ್ಬೇಕು ಅಂತ. ಅಂದ್ರೆ ನಮ್ಮಂತ ನಿಮ್ಮಂತವರು TVS company ಬೈಕ್ಗಳನ್ನ ತಗೊಂಡ್ರೆ ಆ ಅಡ್ವಾನ್ಸ್ಮೆಂಟ್ಗಳು ಫುಲ್ಲಿ ಕಸ್ಟಮರ್ ಕೈಗೆ ಸೇರ್ಬೇಕು ಅನ್ನೋದು TVS ನ ಉದ್ದೇಶ ಆಗಿರುತ್ತೆ. ಹೀಗಾಗಿ ಟ್ರ್ಯಾಕ್ ನಲ್ಲಿ ಟೆಸ್ಟ್ ಮಾಡದಂತ ಗಾಡಿಗಳ ಅಡ್ವಾನ್ಸ್ಮೆಂಟ್ಗಳನ್ನ ಟ್ರ್ಯಾಕ್ ನಲ್ಲಿ ಬಂದಂತ ಸರಿ ತಪ್ಪುಗಳನ್ನ ತಿದ್ಕೊಳ್ಳೋಕೆ, ಜೊತೆಗೆ ಒಳ್ಳೆಯ ಒಂದು ಅಡ್ವಾನ್ಸ್ಮೆಂಟ್ಗಳನ್ನ ಫ್ಯೂಚರ್ ಅಲ್ಲಿ ಬರುವಂತ ಗಾಡಿಗಳಿಗೆ ಇಂಟ್ರಡ್ಯೂಸ್ ಮಾಡೋದೇ TVS ನ ಮುಖ್ಯ ಉದ್ದೇಶ ಆಗಿರುತ್ತೆ.
ಇಮ್ರಾನ್ ಪಾಷಾ ಅಂತ. ನಾನು ಪೆಟ್ರೋಲ್ TVS racing factory ಟೀಮಿಂದ ಓಡಿಸೋದು. ನಾನು ಬಂದು ಫಿಫ್ತ್ ರೌಂಡ್ ಚಾಂಪಿಯನ್ಶಿಪ್ ಲೀಡ್ ಇದ್ದೀನಿ ನಾನು ಇಂಡಿಯನ್ ಎಕ್ಸ್ಪರ್ಟ್ ಕ್ಲಾಸ್ ಗ್ರೂಪ್ C ಅಲ್ಲಿ. ತುಂಬ ಚೆನ್ನಾಗಿತ್ತು ಮಂಗಳೂರು. ನಾನು ಫಸ್ಟ್ ಟೈಮ್ ಬಂದು ಸೂಪರ್ ಕ್ರಾಸ್ ಓಡಿಸ್ತಾ ಇರೋದು. ನಾನು 7 ಟೈಮ್ ನ್ಯಾಷನಲ್ ಚಾಂಪಿಯನ್. ನಾನು TVSಗೆ ಬಂದು 2016ಗೆ ಜಾಯಿನ್ ಆಗಿದ್ದೆ.
Okay.
ಇವಾಗ ನಾನು ಕಂಟಿನ್ಯೂ ಚಾಂಪಿಯನ್ಶಿಪ್ಪಲ್ಲೇ ಇದ್ದೀನಿ.
ಹೆಂಗ್ ಎಂಟ್ರಿ ಆದ್ರಿ ಈ ರೇಸಿಂಗ್ ಬರಬೇಕು ಅನ್ನೋದು, ಅಂದ್ರೆ ಒಂದು ಬ್ರ್ಯಾಂಡ್ ಜೊತೆ ಕೊಲಾಬ್ರೇಟ್ ಆಗಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಯಾವಾಗ ಬಂತು? ಅದು ಬಿಫೋರ್ ಏನ್ ಮಾಡ್ತಾ ಇದ್ರಿ?
ನಾನು ಬಿಫೋರು ನಾನು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೆ. ಮೈಸೂರು ನಮ್ಮ ಹೋಮ್ ಟೌನು. ಇಂಟ್ರೆಸ್ಟ್ ಇತ್ತು ರೇಸಿಂಗ್. ನಮ್ಮ ಡ್ಯಾಡಿ ಬಂದು ರೈಸರು, ಅವರು ಡ್ರ್ಯಾಗ್ ರೈಸರ್.
ಓಕೆ
ಅದಕ್ಕೆ ನನಗೂ ಅವ್ರು ನೋಡಿ ನೋಡಿ ನನಗೂ ಸ್ವಲ್ಪ ಇಷ್ಟ ಬಂದು ನಾನು ಓಡಿಸ್ತಾ ಇದ್ದೆ. ಪ್ರಾಕ್ಟೀಸ್ ಲೋಕಲ್ ಇವೆಂಟ್ ಮೈಸೂರಲ್ಲಿ, ಕೇರಳ ಎಲ್ಲೆಲ್ಲ ಹೋಗ್ತಾ ಇದ್ದೆ.
ಓಕೆ.
ಒನ್ ಟೈಮ್ ಬಂದು ನಾನು ಪುನಃ ಅಲ್ಲಿ ನ್ಯಾಷನಲ್ ಇವೆಂಟ್ ಓಡಿಸ್ದೆ. ಟೀಮ್ ಜೊತೆ ಫೈಟ್ ಮಾಡಿದೆ. ನಾನು ಪ್ರೈವೇಟಿಂದ ಬಂದು TVS team ಜೊತೆ ಫೈಟ್ ಮಾಡೋ ನಮ್ಮ ಮ್ಯಾನೇಜರ್ ಬಂದು ನಾನು ತುಂಬ ಚೆನ್ನಾಗಿ ಓಡಿಸ್ತಾ ಇದ್ದೆ, ನನಗೆ ತಗೊಂಡ್ರು ಅಲ್ಲೇ.
ಓ ನೋಡಿ, ಓಕೆ. ಈ ಥರ ನಾನು ಸ್ಕಿಲ್ಸ್ ಇದ್ದು ನಾನು ಬಂದು ಈ ಥರ ಜಾಯ್ನ್ ಆಗಬೇಕು ಅಂತಂದ್ರೆ ನಿಮ್ಮ ಸಜೆಷನ್ ಏನು ಕೊಡ್ತೀರಾ? ಯಾವ ರೀತಿ ಬಂದು ಜಾಯ್ನ್ ಆಗ್ಬೋದು?
ಏನಿಲ್ಲ, ಚೆನ್ನಾಗಿ ಓಡಿಸ್ಬೇಕು ಬೈಕು, ಮೈಂಡಿಂದ ಓಡಿಸ್ಬೇಕು, ತುಂಬ ಸೇಫ್ಟಿಯಿಂದ ಓಡಿಸ್ಬೇಕು. ಈ ರೋಡಲ್ಲಿ ವೀಲಿ ಹೊಡಿಯೋದು ಈ ಥರ ಆ ಥರ ಅದು ಆ ಮೈಂಡೆಲ್ಲ ಇಟ್ಕೊಳ್ಬಾರ್ದು. ಸ್ಪೋರ್ಟ್ಸ್ ಮ್ಯಾನ್ ಅಂದ್ರೆ ಲೈಕ್ ಎ ಸ್ಪೋರ್ಟ್ಸ್ ಮ್ಯಾನ್ ಥರ ಇರಬೇಕು. ಎಲ್ಲಿ ಸ್ಪೋರ್ಟ್ಸ್ ಮಾಡಬೇಕು ಅಲ್ಲೇ ಮಾಡಬೇಕು. ಸುಮ್ಮನೆ ರೋಡಲ್ಲಿ ಓಡಿಸ್ಕೊಂಡು ಸ್ಪೋರ್ಟ್ಸ್ ಬರಲ್ಲ. ಒಂದ್ಸತಿ ಆಚೆ ಇಂಜುರಿ ಆಗಿದ್ರೆ ನಿಮಗೆ ಎಲ್ಲಿ ತಿರ್ಗಾ ಸಿಕ್ಕಲ್ಲ ಫೇಸ್ ಮಾಡೋಕ್ಕೆ.
ಪೆಟ್ರೋನಾಸ್ ಅನ್ನೋದು ಮಲೇಷ್ಯಾದಲ್ಲಿ ಕಾರು, ಬೈಕು, ಟ್ರಕ್ಸ್ಗಳಿಗೆ ಆಯಿಲ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡೋಂಥ ಒಂದು ಕಂಪ್ನಿಯಾಗಿರುತ್ತೆ. ಇದು 1974ರಲ್ಲಿ ಮಲೇಷ್ಯಾದಲ್ಲಿ ಶುರು ಮಾಡ್ತಾರೆ. ಇವರು 1995ರಲ್ಲಿ ಫಾರ್ಮುಲಾ 1 ಕಾರ್ ರೇಸಿಂಗ್ನಲ್ಲಿ ಎಂಟರ್ ಆಗ್ತಾರೆ. ಸತತವಾಗಿ 8 ವರ್ಷ ಕನ್ಸ್ಟ್ರಕ್ಟಿವ್ ಚಾಂಪಿಯನ್ಶಿಪ್ ಅನ್ನ ಬೆಂಜ್ ಜೊತೆ ಸೇರ್ಕೊಂಡು ವಿನ್ ಆಗ್ತಾರೆ. ಫಾರ್ಮುಲಾ 1 ರೇಸ್ ಅಲ್ಲದೆ ಡಕಾರ್ ರ್ಯಾಲಿ, ಮೋಟೋ GP ಈ ತರ ಎಲ್ಲಾ ಮೋಟರ್ ಸ್ಪೋರ್ಟ್ಸ್ಗಳಲ್ಲೂ ಕೂಡ ಪೆಟ್ರೋನಾಸ್ ಮುಂದೆ ಇರುತ್ತೆ. ಇಂಡಿಯಾದಲ್ಲಿ ಒಬ್ಬರ ಜೊತೆ ಕೊಲಾಬ್ರೇಷನ್ ಮಾಡ್ಕೋಬೇಕು ಅಂತ ಅನ್ನಿಸಿದಾಗ ಇವ್ರಿಗೆ TVSನ ಟ್ರ್ಯಾಕ್ ಟು ರೇಸ್ ಫಿಲಾಸಫಿ ಇಷ್ಟ ಆಗಿ TVS ರೇಸಿಂಗ್ಗೆ ಟೈಟಲ್ ಸ್ಪಾನ್ಸರ್ ಆಗಿ ಕೈ ಜೋಡಿಸ್ತಾರೆ. ಆವಾಗಿಂದ TVS racing ಅನ್ನೋ ಈ ಹೆಸರು ಚೇಂಜ್ ಆಗಿ TVS Petronas racing ಅಂತ ಬದಲಾಗುತ್ತೆ. ಪೆಟ್ರೋನಾಸ್ ಕಂಪ್ನಿಯು ತಮ್ಮ ಆಯಿಲ್ಗಳನ್ನು ಕೂಡ ಇಂಡಿಯಾದಲ್ಲಿ ಮಾರ್ಕೆಟ್ ಮಾಡ್ತಾ ಇದ್ದಾರೆ.
1911ರಲ್ಲಿ TV Sundaram Iyengar ಅಂತನ್ನೋರು ಸಣ್ಣ ಹೆಜ್ಜೆನಲ್ಲಿ ಶುರು ಮಾಡ್ತಾರೆ. ಮಧುರೈಯಲ್ಲಿ ಬಸ್ ಕಂಪ್ನಿ ಒಂದನ್ನ ಶುರು ಮಾಡಿ ಇವತ್ತು ವರ್ಲ್ಡ್ ಲೆವೆಲ್ ಅಲ್ಲಿ TVS ಕಂಪ್ನಿಗೆ ಹೆಮ್ಮೆ ಪಡಂತ ವಿಚಾರ. ಒಂದು ನಮ್ಮದೇ ಇಂಡಿಯನ್ ಬ್ರ್ಯಾಂಡ್ ಕಂಪ್ನಿ ಇವತ್ತು ಇಡೀ ವಿಶ್ವದಾದ್ಯಂತ ಎಲ್ಲ ಕಡೆ ಒಂದು ಒಳ್ಳೆ ಹೆಸರನ್ನ ತಗೊಂಡಿದೆ ಅಂತಂದ್ರೆ, ಬಸ್ ಕಂಪ್ನಿನ ಶುರು ಮಾಡಿ ಅದಾದ್ಮೇಲೆ ಬೈಕು, ತ್ರೀ ವೀಲರ್ ಎಲ್ಲನೂ ಮಾಡ್ಕೊಂಡು 2022ರಲ್ಲಿ ಮಾತ್ರ ಟೋಟಲ್ 3.1 ಬಿಲಿಯನ್ ಪ್ರಾಫಿಟ್ ಮಾಡಿರ್ತಕ್ಕಂಥ TVS company ರೇಸಿಂಗಲ್ಲೂ ಕಮ್ಮಿ ಇಲ್ಲ ಅಂತ ಹೇಳಿ 1980ಸಿಂದನೂ ರೇಸಿಂಗಲ್ಲೂ ಕೂಡ ಇದ್ದಾರೆ. ಅದು ಮೆಚ್ಚತಕ್ಕಂಥ ವಿಷಯ.
TVS ರೇಸಿಂಗ್ಗೆ ಮೊದಮೊದಲು ಲಗ್ಗೆ ಇಟ್ಟಿದ್ದು 1982ರಲ್ಲಿ. ಫಸ್ಟ್ ರೇಸನ್ನ ಶುರು ಮಾಡಿದ್ದು TVS ಮೊಪೆಡ್ನಲ್ಲಿ. ಅದು 105 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ 1888-89ರಲ್ಲಿ AX100 ಅಲ್ಲಿ ಹಿಮಾಲಯನ್ ಡೆಸರ್ಟ್ ರ್ಯಾಲಿನ ವಿನ್ ಮಾಡ್ತಾರೆ. 1992-93ರಲ್ಲಿ ಸುಪ್ರಾ ಗಾಡಿನ ಉಪಯೋಗಿಸ್ಕೊಂಡು ಇಂಡಿಯನ್ ನ್ಯಾಷನಲ್ ರ್ಯಾಲಿ ಚಾಂಪಿಯನ್ಶಿಪ್ ಅನ್ನು ಕೂಡ ಗೆಲ್ತಾರೆ. 1993-94ರಲ್ಲಿ ಶೋಗನ್ ಗಾಡಿನ ಉಪಯೋಗಿಸ್ಕೊಂಡು team bike racing in India ಅದರಲ್ಲೂ ಕೂಡ ವಿನ್ ಆಗ್ತಾರೆ. 2000ದಿಂದ 2005ರಲ್ಲಿ ಫಿಯೋರಾ ಗಾಡಿನಲ್ಲಿ multiple Indian national rally, super cross ಮತ್ತು ಇಂಡಿಯನ್ ರೇಸಿಂಗ್ ಚಾಂಪಿಯನ್ಶಿಪ್ ನ ಗೆಲ್ತಾರೆ. 2005ರಿಂದ ಇಲ್ಲಿವರೆಗೂ ಕೂಡ TVS Apache ಗಾಡಿನ ಪ್ರತಿ ರೇಸ್ನಲ್ಲೂ ಉಪಯೋಗಿಸ್ತಾ ಇದ್ದಾರೆ. ಈ TVS Apache RTR engine ಇದೆಯಲ್ಲ, ಇದು ರೇಸಿಂಗ್ ನಲ್ಲಿ ಒಂದು ಹೊಸ ಛಾಪನ್ನ ಮೂಡಿಸುತ್ತೆ. ಆಲ್ಮೋಸ್ಟ್ ಆಲ್ 80 ಭಾಗದ ಎಲ್ಲಾ ರೇಸ್ಗಳಲ್ಲೂ ಕೂಡ ಈ TVS Apache RTR ಗಾಡಿ ವಿನ್ ಆಗಿರೋದನ್ನ ನಾವು ಕಾಣ್ಬೋದಾಗಿರುತ್ತೆ.
ರಿಸಲ್ಟ್ ಏನಾಯ್ತು ಇವಾಗ?
ಇನ್ನು ಪ್ರಾವಿಷನಲ್ ರಿಸಲ್ಟ್, ಫೈನಲ್ ರಿಸಲ್ಟ್ ಬಂದಮೇಲೆ ಶೇರ್ ಮಾಡ್ತೀನಿ.
And the second place goes to Sachin D from Petronas TVS Racing. Congrats. In the first place, Imran Pasha. And the first place goes to Sachin D. Congrats, Sachin. Rugved from Petronas TVS Racing. Congratulations, champ. And the second place goes to Ikshan Shanbag. Congrats, Ikshan. Again, no words, no comments about it. The champ is already there. Shlok Ghorpade.
ಇಷ್ಟೊತ್ತು ನೀವು ನೋಡಿದ್ರಲ್ಲ, ಇದು ಒಂದು ರೇಸಲ್ಲಿ ಆ ಒಂದು ಪ್ರೊಸೀಜರ್ ಹೆಂಗಿರುತ್ತೆ ಮತ್ತೆ ಎಷ್ಟು ಇಂಟ್ರೆಸ್ಟೆಡ್ ಆಗಿದ್ದಾರೆ ಜನ ಅಂತ. ಇವನ್ ಇಷ್ಟು ದಿನ ಬೈಕು ಲವರ್ ಆಗಿದ್ದು ನನಗೆ ಇದ್ರದ್ದು ಗಂಧ ಗಾಳಿ ಗೊತ್ತಿರಲಿಲ್ಲ. ಬಟ್ TVS ಕಡೆಯಿಂದ ಇದೊಂದು ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ ಅದನ್ನ ನಿಮಗೂ ತೋರಿಸ್ದಂಗಾಯ್ತು, ಜೊತೆಗೆ ನಾನು ಕಲ್ತಂಗಾಯ್ತು. ಫೈನಲಿ ನನಗೆ ಫೀಲ್ ಏನ್ ಅನ್ನಿಸ್ತು ಅಂತಂದ್ರೆ, ನಾವ್ ಹೆಂಗೆ ಕ್ರಿಕೆಟ್ ನಡೆದಾಗ ತುಂಬಾ ಜನ ಸೇರ್ಕೊಂಡು ಚಪ್ಪಾಳೆ ತಟ್ಟಿದಾಗ ಇಡೀ ರಾಜ್ಯ ಇಡೀ ದೇಶನೇ ಮಾತಾಡ್ತಿರುತ್ತೋ, ಆ ಥರ ಈ ಥರ ಕ್ರೀಡೆಗಳಿಗೂ ಒಂದಷ್ಟು ಸಪೋರ್ಟ್ ಸಿಕ್ಕಿದಾಗ ಇನ್ನು ಬೇರೆ ಬೇರೆ ಲೆವೆಲ್ಗೆ ಹೋಗ್ಬೋದು ಅಂತ ನನಗನ್ನಿಸ್ತು. ಎಲ್ಲ ಹೋದಾಗ ಸುಮಾರು ಹುಡುಗರುಗಳು ಚಿಕ್ಕ ಚಿಕ್ಕ ಮಕ್ಕಳುಗಳು ಕೇಳ್ತಾರೆ, ಬ್ರೋ ನೀವು ರೇಸ್ ಮಾಡ್ತೀರಾ ಅಂತ ಕೇಳ್ತಾರೆ.
ಹ್ಞೂ,
ಅಂದ್ರೆ ಜನಕ್ಕೆ ಅದಿನ್ನ ತಲೆಗೆ ಬಂದಿಲ್ಲ. ಅಂದ್ರೆ ನಮ್ಮಲ್ಲಿ ಒಂದು ಮಿಸ್ಗೈಡ್ ಆಗಿದೆ, ರೇಸ್ ಅಂತಂದ್ರೆ ಪಬ್ಲಿಕ್ ಇರೋ ಜಾಗದಲ್ಲಿ ನಾವು ಬೈಕ್ ಓಡಿಸೋದು ಅಂತ. ಬಟ್ ಅದಲ್ಲ, ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗತ್ತೆ ರೇಸನ್ನ ನಾವ್ ಎಲ್ಲಿ ಮಾಡ್ಬೇಕು ಅಂತ.
ಹೌದು, ಅದೇ ಒಂದು ಸೆಗ್ಮೆಂಟ್ಸ್ ಇರುತ್ತೆ, ಒಂದೊಂದು ಜಾಗಗಳಿರುತ್ತೆ, ಒಂದು ಟ್ರ್ಯಾಕ್ ಅಂತ ಇರುತ್ತೆ, ಸೆಟ್ ಮಾಡಿರ್ತಾರೆ, ಅಲ್ಲಲ್ಲಿ ಅದನ್ನು ಮಾಡಬೇಕು.
ಕರೆಕ್ಟ್ ಅಲ್ವಾ? ಹೌದು. ಇನ್ನೂ ಒಂದು, ಪಾಪ ಈ ತರ ಅವ್ರವ್ರ ಲೈಫನ್ನ ಸ್ಯಾಕ್ರಿಫೈಸ್ ಮಾಡಿ ಒಂದು ಎಷ್ಟು ರಿಸ್ಕ್ ಫ್ಯಾಕ್ಟರ್ಸ್ನ ತಗೊಂಡು ಮಾಡಂಥವ್ರಿಗೆ, ಈ ಕೆಲವೊಬ್ರು ರೋಡಲ್ಲಿ ಮಾಡೋಂಥ ರೇಸ್ಗಳು, ಚಪ್ರಿ ರೇಸ್ಗಳು ಮಾಡ್ತಾರಲ್ಲ, ಅವರಿಂದ ಇಂಥವ್ರಿಗೂ ಅವಮಾನ ಆಗುತ್ತೆ ನಿಜವಾಗಿ ಕಷ್ಟಪಡೋರ್ಗೆ. ಇದು ನನಗೆ ಇಷ್ಟೊಂದು ವಿಷಯಗಳು ರಿಯಲೈಸ್ ಆಯಿತು.
ಬಟ್ ಸ್ಟಿಲ್ ಇವತ್ತು ಬಂದಿದ್ರಲ್ಲಿ ತುಂಬ ವಿಷಯನ ನಾನಂತೂ ಕಲ್ತ್ಕೊಂಡೆ. ಅಜಿತ್ ಬ್ರೋ, ನೀವೇನು ಕಲ್ತ್ಕೊಂಡ್ರಿ?
ಒಂದು ಐಡಿಯಾ ಇರಲಿಲ್ಲ ಅಷ್ಟು.
ಓಕೆ,
ದೂರದಿಂದ ಒಂದು ಕ್ರೌಡ್, ಮೇ ಬಿ ಇವತ್ತು ಪರ್ಸ್ನಲ್ ಟಚ್ ಅಂತ ಅವ್ರ ಕಡೆ, ಅವ್ರ ಪಿಟ್ ಸ್ಟಾಪ್ ಆಗಿರಲಿ, ಅವ್ರ ಡಿಸ್ಕಷನ್ಸ್ ಆಗಿರಲಿ ಅಲ್ವಾ?
ಅಂದರೆ ಒಂದು ಕಂಪ್ನಿ ಜೊತೆ ಒಳಗಡೆ ಅವ್ರ ಜೊತೆನೆ ಅವ್ರ ಟೀಮಲ್ಲಿ ನಾವು ಒಬ್ಬರಾಗಿದ್ದು ನಾವು ನೋಡಿದ್ದು ಪಾಯಿಂಟ್ ಆಫ್ ವ್ಯೂ ತುಂಬ ಚೆನ್ನಾಗಿತ್ತು
ಹೌದು, ಪಾಯಿಂಟು. ಹೌದು, ಲಾಸ್ಟ್ ಲ್ಯಾಪ್ವರೆಗೂ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಅಲ್ವಾ?
ಎಕ್ಸೈಡ್ ರಿಸಲ್ಟ್ ಫೈನಲಿ ಮಾಡೋಕ್ಕಾಗಲ್ಲ.
ರಿಸಲ್ಟನ್ನು ನಾವು ಏನು ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಆದರೂ ಒದ್ದಾಡಬೇಕು, ಓಡಬೇಕು ಅನ್ನೋದೇ ಲೈಫ್ ಕೊಡೋಂಥ ಪಾಠ, ಇವನ್ ಇದು ಕೊಡೋಂಥ ಪಾಠ.
ಹೌದು ಹೌದು, ನಿಜ.
ಫೈನಲಿ ವಿಡಿಯೋ ಮುಗಿಸೋಂದ್ರ ಟೈಮಲ್ಲಿ ನಾನು ಒಂದನ್ನು ಎಕ್ಸ್ಪ್ಲೈನ್ ಮಾಡಬೇಕು, ಜೊತೆಗೆ ನನ್ನ ವಿಚಾರ ಅದು ಏನು ಅಂದರೆ, ನಂಜನಗೂಡಲ್ಲಿ ನಾನು ಡಿಪ್ಲೊಮಾ ಓದಬೇಕಾದ್ರೆ TVS ಕಂಪ್ನೀಲಿ ಸಂಡೇ ಮೇಂಟೆನೆನ್ಸ್ ವರ್ಕ್ಗೆ 200 ರೂಪಾಯಿಗೆ ಹೋಯ್ತಾ ಇದ್ದೆ, ಪ್ರತಿ ಸಂಡೇ ಹೋಗ್ತಾ ಇದ್ದೆ.
ಸಂಡೇ ಸಂಡೇ ಹೌದು,
ಆದರೆ ಈಗ ಒಂದು 10 ವರ್ಷದ ಗ್ಯಾಪಲ್ಲಿ ಅದೇ TVS ಕಂಪ್ನಿಯ ಒಂದು ಯಾವುದೋ ಒಂದು ನಮ್ಮದೊಂದು ಕೆಲಸನ ನಿಮ್ಮ ಜನಗಳಿಗೆ ತೋರಿಸಿ ಅಂತಂದ್ಬಿಟ್ಟು ಆ ಕಂಪ್ನಿ ಒಳಗಡೆ ನನ್ನನ್ನು ಬಿಟ್ಕೊಂಡ್ರಲ್ಲ, ಅದು ನನಗೆ ಖುಷಿ ಆಯಿತು, ಒಂದು ಮೋಟಿವೇಶನ್ ಸಿಕ್ತು ಆಯಿತಾ.
ತೋರಿಸಿ. ಹೌದು.
ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ, ಮಂಗಳೂರಲ್ಲಿ ನಿಶಾಂತ್ ಬ್ರೋ ಮತ್ತು ನಮ್ಮ ಅಜಿತ್ ಬ್ರೋ ಜೊತೆ ನಾನು ನಿಮ್ಮ ಕಿತ್ತಡಿ ಕಿರಣ್. ಜೈ ಹಿಂದ್.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.